ಮಾಜಿ ಅಧ್ಯಕ್ಷರಾದಂಥ ರುದ್ರಪ್ಪ ಮೊಕಾಶಿಯವರು ಅವತ್ತು ರೈತ ಸಂಘದಿಂದ ಅವರು ತುಂಬ ಚೆನ್ನಾಗಿ ಅದನ್ನು ಫ್ಯಾಕ್ಟ್ರಿ ನಡೆಸಿರಂತ ನಾ ಹಿರಿಯರು ಹೇಳ್ತಾರೆ. ತುಂಬ ಚೆನ್ನಾಗಿ ಫ್ಯಾಕ್ಟ್ರಿ ನಡೆಸಿರಂತ, ಕರ್ನಾಟಕದಾಗ ಅತಿ ಹೆಚ್ಚು ಬಿಲ್ ಕೊಟ್ಟರು. ಮತ್ತು ಕಾರ್ಖಾನೆಗೆ ಅವಾಗಿನ ಕಾಲ್ದೊಳಗೆ ಹದಿಮೂ ಸಾಲವನ್ನು ಹರಿದು ಕಾರ್ಖಾನೆ ಹದಿಮೂರು ಕೋಟಿ ರೂಪಾಯಿ ಅಲ್ಲಿ ಲಾಭವನ್ನು ಆ ಫ್ಯಾಕ್ಟ್ರಿಗೆ ಇಟ್ಟು ಅವ್ರು ಇಳಿದಿದ್ರಂತೆ ಮೂರು ವರ್ಷ ಅವಧಿ ಒಳಗೆ. ಆ ನಂತರ ರಾಜಕಾರಣಿಗಳ ಕೈಯಲ್ಲಿ ಅದು ಸಿಕ್ಕ ಸಾಕಷ್ಟು ಸಾಲದಿಂದ ಲೂಟಿ ಮಾಡೋದ್ರಿಂದ, ಕ ರೈತರ ಕಬ್ಬಿನ ಬಿಲ್ ಕೊಡದೆ ರೈತರ ಕಬ್ಬಿನ ಬಿಲ್ ಲೂಟಿ ಮಾಡೋದ್ರಿಂದ ಈ ಥರನಾಗಿ ಸಾಕಷ್ಟು ಅಲ್ಲಿ ಇಲ್ಲಿ ಮಟಾನು ಭ್ರಷ್ಟಾಚಾರ ಮಾಡ್ಕೊಂತ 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 ಬಂದ್ರು. ಆದಂಥ ಚೇರ್ಮನ್ಗಳು, ವೈಸ್ ಚೇರ್ಮನ್ಗಳು ಮತ್ತು ಅಲ್ಲಿ ನಿರ್ದೇಶಕರು, ಬಂದಂಥ ನೌಕ್ರಿಗೆ ಬಂದಂಥ ಅವರು ಎಲ್ಲರೂ ಅದನ್ನು ಲೂಟಿ ಮಾಡೋದ್ರಾಗ ಹೊಂಟರು, ರೈತರಿಗೆ ಮೋಸ ಮಾಡೋದ್ರಾಗ ಹೋದರು. ಅದಕ್ಕಾಗಿ ಆ ರುದ್ರಪ್ಪ ಮೊಕಾಶಿ ಇದ್ರಲ್ಲ, ಅವ್ರ ಮಗ ಇವತ್ತು ಅದನ್ನೆಲ್ಲ ನೋಡಿ ಅವರು ರೈತ ಸಂಘದಿಂದ ಅದಕ್ಕೆ ಹೋರಾಟವನ್ನು ಮಾಡಿ ಅದನ್ನು ತನಿಖೆಗೆ ಇವತ್ತು ಒಳಪಡಿಸಿ ಎಪ್ಪತ್ನಾಲ್ಕು ನಾಲ್ಕು ಕೋಟಿ ಅದನ್ನು ತನಿಖೆಗೆ ಒಳಪಡಿಸಿದಾರೆ. ಅಷ್ಟು ಲೂಟಿ ಮಾಡಿದಾರೆ, ಲೋಕಾಯುಕ್ತ ತನಿಖೆಗೆ ಒಳಪಡಿಸಿದಾರೆ. ಆ ನಂತರ ಮೊಕಾಶಿ ಈಗ ಬಸವರಾಜ್ ಮೊಕಾಶಿ, ರುದ್ರಪ್ಪ ಮೊಕಾಶಿ ಅವ್ರ ಮಗ, ರುದ್ರಪ್ಪ ಮೊಕಾಶಿ ಅವರ ಮಗ ಬಸವರಾಜ್ ಮೊಕಾಶಿ ಅವರು ಇವತ್ತು ರೈತ ಸಂಘದ ಒಕ್ಕೂಟದಿಂದ ಹದಿನೈದು ಜನರನ್ನು ನಾಮಿನೇಷನ್ ಮಾಡಿಸಿ ತಾವು ಕೂಡ ಮಾಡಿ ಮುಖಂಡತ್ವ ತಗೊಂಡು ತಾವು ಕೂಡ ಮಾಡಿ, ಆ ನಂತರ ಕಾರ್ಖಾನೆಯ ಉಳಿಸುವ ಹಿತದೃಷ್ಟಿಯಿಂದ ರೈತರಿಗೆ ಅದು ರೈತರ ಆಸ್ತಿ, ಅದನ್ನು ಉಳಿಸುವ ದೃಷ್ಟಿ. ಯಾಕಂದ್ರೆ ಈಗ ಬಿಟ್ರೆ ಖಾಸಗೀಕರಣ ಆಗೋ ಸ್ಥಿತಿ ಒಳಗೈತೆ ಅದು. ಈಗ ಈಗಾಗಲೇ ನಮ್ಮ ಖಾನಾಪುರ ಫ್ಯಾಕ್ಟ್ರಿ ಖಾಸಗೀಕರಣ ಆಗಿ ಹೋತು. ಇನ್ನು ಅದು ಕೈಗೆ ರೈತರಿಗೆ ಬರೋದು ಭಾಳ ಕಠಿಣ ಐತಿ. ಇನ್ನು ಸಹಕಾರ ಕ್ಷೇತ್ರಗಳು ಭಾಳ ಕೈ ತಪ್ಪಿಗಿದಾವೆ. ಅದು ಇದು ತಪ್ಪಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಮತ್ತು ರೈತ ಸಂಘ ಅವತ್ತೇನು ಅದನ್ನು ಹಸಿರು ಧ್ವಜ ಏರಿಸ್ಕ್ಯಾರ, ಅದನ್ನು ರಾಜ್ಯದೊಳಗೆ ಪ್ರಥಮ ಸ್ಥಾನ ತಂದಿರ ದೇಶ ಒಳಗೆ. ಈಗ ಮತ್ತೆ ಅದನ್ನು ತರಬೇಕು ಅನ್ನೋದಕ್ಕೆ ಎರಡು ವರ್ಷದಿಂದ ಮೂರು ವರ್ಷದಿಂದ ಹೋರಾಟ ಮಾಡತ್ತಾರೆ ರೈತ ಸಂಘದವರು. ಅವರಿಗೆ ಎಲ್ಲರೂ ಏನು ನಾಡಿನ ಸಮಸ್ತ ಷೇರುದಾರರು, ರೈತರು ಎಲ್ಲರೂ ಅವ್ರಿಗೆ ಬೆಂಬಲ ಕೊಟ್ಟು ಈ ರೈತ ಸಂಘಟನೆಯನ್ನು, ರೈತರ ಆಸ್ತಿಯನ್ನು ಉಳಿಸುವುದಕ್ಕಾಗಿ ಈ ಒಂದು ಚುನಾವಣೆಯನ್ನು ಎದುರಿಸ್ಬೇಕಾಗೈತಿ. ಈ ಭಾಗದಾಗ ಇಷ್ಟು ದಿವಸ ಅಲ್ಲಿ ಭ್ರಷ್ಟಾಚಾರ ಆದರೂ ಯಾವ ಜನಪ್ರತಿನಿಧಿನೂ ಬರಲೇ ಇಲ್ಲ. ಯಾಕೆ ಲೂಟಿ ಆಗೈತಿ, ಏನು ತನಿಖೆ ಮಾಡತೈತಿ, ರೈತರು ರೈತ ಸಂಘಟನೆಯೊಂದಿಗೆ ಯಾರೂ ಕೈ ಜೋಡಿಸ್ಲಿಲ್ಲ, ಒಂದು ಕೇಳು ಕೇಳಿಲ್ಲ. ಆದ್ರೆ ಈಗ ಅಲ್ಲಿ ಚುನಾವಣೆ ಮಾಡಾಕ ನಮ್ಮದೈತಿ ಈ ಫ್ಯಾಕ್ಟ್ರಿ, ಇದನ್ನ ಉಳಿಸ್ತಾವು ಅಂತೇಳಿ ಈಗ ಯಾರೋ ಬರಾಕ್ ನಿಂತಾರಂತ ರಾಜಕಾರಣಿಗಳು. ಅಲ್ರಿ, ಇಷ್ಟು ದಿನ ಆದರೂ ಅದನ್ನ ಯಾರೂ ಕೇರ್ ಮಾಡ್ದವ್ರ ಈಗೇನೋ ನಿಮಗೆ ಒಮ್ಮಿಗಿಲೆ ಚುನಾವಣೆ ಬರೋಂತ ಪ್ರೀತಿ ಬಂತು. ಮತ್ತು ನಿಮ್ದು ಏನಾರ ನೀವು ನಾವು ಆರಿಸಿ ಕಳಿಸಿದಂಥ ಎಮ್ ಎಲ್ ಎಗಳು ಅದರಿ, ನೀವೇನೇ ನಮ್ಮ ಮ್ಯಾಲಿಂದ ಎಮ್ ಎಲ್ ಎಗಳಾಗಿಲ್ಲ, ನಾವು ಜನರು ರೈತರ ಆರಿಸಿ ಕಳಿಸಿದಂಥ ಎಮ್ ಎಲ್ ಎಗಳು ಅದರಿ. ನೀವು ರಾಜಕಾರಣ ನಿಮಗೆ ಮಾಡಲಿಕ್ಕೆ ಸಾಕಷ್ಟು ಅದಾವ, M L A M P ಏನೇನೋ ಅದಾವ. ರಾಜಕಾರಣ ನೀವು ರಾಜಕಾರಣನ ಮಾಡ್ರಿ. ಆ ಸಹಕಾರ ಕ್ಷೇತ್ರ ಒಳಗೆ ರಾಜಕಾರಣ ತಂದು ಸೇರಿ ಸಹಕಾರ ಕ್ಷೇತ್ರಗಳನ್ನೆಲ್ಲ ಕೆಡಿಸಿ ಹಾಳು ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ ಕ ದಯವಿಟ್ಟು ಕೈ ಮುಗಿದು ಹಿಡಿದು ಹೇಳ್ತಾವು. ಅಲ್ಲಿ ನಿಮ್ಮ ದುಡ್ಡ ತಂದು ಕ್ಯಾರ ಯಾವ್ದಂಥ ದುಡ್ಡುಗಳು ತಂದು ಕ್ಯಾರ ಇಲ್ಲಿ ಸಹಕಾರ ಕ್ಷೇತ್ರಗಳು ರೈತರ ತಲೆ ಕೆಡಿಸಿ ರೈತರ ಈ ಫ್ಯಾಕ್ಟ್ರಿಗಳನ್ನ ರೈತ ಸಹಕಾರ ಕ್ಷೇತ್ರಗಳನ್ನ ಹಾಳು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಅದು ಏನೇ ಇದ್ರು ರೈತರನ್ನು ಏನು ಮೂರ್ಖರಲ್ಲ, ಈಗ ರೈತರೆಲ್ಲರೂ ಶಾಣೆ ಆಗಿದಾರ. ನೀವೇನಾದರೂ ಹಾವಿ ಬಡ್ಡ್ಯಾಗ ಒಂದು ನೂರ ಅರವತ್ತಾರು ಎಕರೆ ಜಮೀನು ಐತೆ, ಅದ ಅದನ್ನ ಏನಾರ ಲೂಟಿ ಮಾಡ್ಬೇಕನ್ನೋ ತಲ್ಯಾಗ ಉದ್ದೇಶ ಇಟ್ಕೊಂಡು ಏನಾರ ನೀವು ಅಲ್ಲಿ ಹೆಜ್ಜೆ ಇಡೋದು ಆದ್ರ ಅದು ನಿಮ್ಮ ಹುಚ್ಚ ಕಲ್ಪನ. ಯಾಕಂದ್ರ ರೈತರ ಭಾಳ ಪ್ರಬುದ್ಧದಾನ, ಭಾಳ ಶಾಣೆ ಅದಾನ. ಅದನ್ನ ನಿಮ್ಮನ್ನ ಎಲ್ಲಿ ಇಡ್ಬೇಕು ಅನ್ನೋದು ಆ ರೈತಗೆ ಗೊತ್ತೈತಿ. ಇವತ್ತಿನ ನಾಡಿನ ನಮ್ಮ ಸಮಸ್ತ ನಾಡಿನ ರೈತರಿಗೆ ನಿಮ್ಮನ್ನ ಅಲ್ಲಿ ಇಡ್ತಾರಂತ ಹೇಳಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೇವೆ. ಅವ್ರು ರೈತ ಸಂಘಟನೆದವರು ರೈತರು ಎಲ್ಲರೂ ಒಂದಾಗಿ ಇದನ್ನ ಫ್ಯಾಕ್ಟ್ರಿ ಏನೋ ಒಂದು ಉಳಿಸ್ಬೇಕನ್ನೋ ನಿಟ್ಟಿನೊಳಗೆ ಅವ್ರು ಏನೋ ಒಂದು ಪ್ರಯತ್ನ ಮಾಡತ್ತಾರ. ಅದಕ್ಕೆ ನೀವು ತೊಂದ್ರೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ದುಡ್ಡಿನ ಬಲದಿಂದ ಅಧಿಕಾರ ಬಲದಿಂದ ತೊಂದ್ರೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇದ್ರಾಗ ಏನಾರ ನೀವು ತೊಂದ್ರೆ ಮಾಡ್ರ ಮುಂದಿನ ದಿನಮಾನ ಒಳಗೆ ನಿಮ್ಮ ರಾಜಕೀಯ ವ್ಯವಸ್ಥೆಗೆ ಪೆಟ್ಟು ಅಂತ ರೈತರನ್ನೆಲ್ಲ ಎದುರು ಹಾಕೊಂಡ್ರ ನಿಮ್ಮ ರಾಜಕೀಯ ವ್ಯವಸ್ಥೆಗೆ ಪೆಟ್ಟು ಹತ್ತತಿ ಅಂತ ಹೇಳಿ ನಾವು ರೈತ ಸಂಘದಿಂದ ನಿಮಗೆ ಹೇಳಾಕ ಇಷ್ಟಪಡ್ತಾವ. ಇನ್ನು ನೀವು ಏನು ಮಾಡೋದು ಏನು ಬಿಡೋದು ನಿಮಗೆ ಬಿಟ್ಕೊಟ್ಟ ವಿಷಯ. ನಮಸ್ಕಾರ.